ನಡಿಯಪ್ಪ ಬರ್ತೀನಿ ನಾನು ತಗೊಂಡ ಮುಂದಕ್ಕೆ ಹೋಗ ನಮ್ಮ ಸರಿ. ಮೆಲ್ಲಕ ಬಾ ನೋಡಲ್ಲಿ, ಮೆಲ್ಲಕ ಬಾ ಅಂತ. ಹ್ಮ್ ಹ್ಮ್ ಇಬ್ರು ಸೂರರ. ಅವ ಬಿಡಲ್ಲ, ಒಂದ್ ಕೈ ಬೀಳ್ತನಂತ ಭಾಳ ಅಂಜಿಕೆ ಹೋಗ. ಅಕ್ಕ, ಏ ಅಕ್ಕ.
ಜಜಿ ಮಾಡು.
Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಪೂಜಾ ನೋಡ್ರಿ, ನಮ್ಮ ಅಣ್ಣ ಮಾಡ್ಯಾನ, ಮಸ್ತ್ ಮಾಡ್ಯಾನ. ಹ್ಞೂ ವಾ, ಕಳಸ ತುಂಬಾಕತ್ತಾವಳ್ರಿ ನಮ್ಮ ಅಕ್ಕ. ಬರ್ರಿ ಕಡೆ. ಇವರು ಬಂದಾರ ನೋಡ್ರಿ ನಮ್ಮ ಮನೆಯವರು, ಬಂದು ಜಳಕ ಮಾಡಿ ರೆಡಿ ಆಗ್ಯಾರ.
ಯಾಕತ್ರಿ?
ನಮ್ಮ ಶ್ರೀ ಜಳಕ ಆಗೈತಿ, ಊಟ ಆಗೈತಿ, ಚೋಟಿದ ಜಳಕ ಆಗೈತಿ, ಊಟ ಅರ್ಧಂಬರ್ಧ ಆಗೈತಿ. ಅಲ್ಲಿ ನಮಸ್ಕಾರ ಹಾಕಕ್ಕ ಹೋಗಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಯ್ ಹಾಯ್ ಚೋಟು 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 ಹಾಯ್ ಮಾಡು. ಶ್ರೀ ನೀನು ಗುಡ್ ಮಾರ್ನಿಂಗ್ ಅನ್ನ. ಸರಿ, ಒಂದ ಕಡೆ ಒಂದ ಕಡೆ ನಿಂದ್ರಿ, ಒಂದ್ ಕಡೆ ನಿಂದ್ರಿ, ಒಂದ್ ಕಡೆ ನಿಂದ್ರಿ ಪಜೆ.
ನಮ್ಮ ಪಾಂಡೆ ಬಸ್ ನೋಡ್ರಿ. ಏ ನಾ ಜಾಗ ಮಾಡಿಲ್ಲವ.
ಏ ನಾ ಜಳಕ ಮಾಡಿಲ್ಲ, ಇನ್ನ ಜಳಕ ಮಾಡಿ ಎಗ್ದಿಟ್ಟು.
ನೀ ಮಾಡಿಲ್ಲ?
ಬೇ ಬಟ್ಟೆ ಅಂದ್ರೆ ನನ್ನ ಅಣ್ಣ
ಹ್ಮ್
ಯಾಕ ಮಾಡ? ನಿನ್ ಮಾಡ್ಯಾನ ಎಂಟು ದಿನ ಆತನ
ಏನ್ ಮಾಡ್ಲಿಲ್ಲ.
ವಾರಕ್ಕೊಮ್ಮೆ ಮಾಡಿದ್ರೆ ಯಾವ ಜಳಕ ಮಾಡ್ಯಾನ ಅಂತ
ನಿನ್ ಮಾಡ್ಯಾನ. ನೀ ಜಳಕ ಅಲ್ಲಾರ್ದ ಇಟ್ಟು ಚಂದ ರೆಡಿ ಆಗ್ಯಾನ
ಅರಷ್ಟು ಇಟ್ಟು.
ನಾವ ಜಾಗ ಮಾಡಿದ್ರೆ ಸಾಕು.
ಹ್ಮ್
ಅಲ್ಲ. ಬಣ್ಣ ಒಂದ ಚೇಂಜ್ ಆಗೈತಿ, ಫುಲ್ ಸೇಡ್ಜರ್ ಆಗ್ಯಾನ.
ಹಾ ಅಂತೆ.
ಬಣ್ಣ ಒಂದಿಟ್ಟು ಬೆಳಗ ಬಿಡು ಬಸ್ಸು.
ಐದು ಕೇಳಿನಿ ಯಾಕ ಯಾಕ ಐದು ಕೇಳಿನಿ.
ಆಯ್ತು, ಅದೇ ಫಾರಿನ್ ಹುಡುಗಿ ನೋಡ್ಕೊಂಡ್ ಅಂತ.
ಇಲ್ಲಿ ತಾಂಡ ಐತಿ, ಆ ತಾಂಡದಾಗ ಹೋಗಿ ಬಿಡ್ ಬಿಟ್ರ ಬರೋಬ್ರಾಕನ ಲೇಬಿರ್ ತಂಡದಾಗ ಕಲರ್ ಇದ ಮೆಹಂದಿ ಹಾಕಿ ತಿಕ್ತಾರಂತ ಅವ್ರು.
ಹ್ಮ್ ಏಕ ಏನಾಗ ತಿಕ್ತಾರಲ್ಲಿ, ಏನಾಗ ತಿಕ್ತಾರ? ಹ್ಞೂ
ಈಗ ಇವನು ಬೇಡ ಮಾಡ್ಕೊಂಡ್ ಮಾಡ್ಕೊಂಡಿಟ್ಟು
ರತ್ನ ನಂದು ಇಡ್ತವ್ರ. ಹ್ಞೂ
ವಿಡಿಯೋ ಮಾಡ್ತದ.
ಹಾಂ ಬರ್ರಿ ಫ್ರೆಂಡ್ಸ, ಹಳೆಯ ಸೀರೆ ಉಟ್ಕೊಂಡಿನಿ. ದೇವ ನಮಸ್ಕಾರ ಹಾಕ್ಬೇಕಂತ ಹೇಳಿ ರೆಡಿ ಆಗಿರಿ. ನಾಷ್ಟ ಏನು ಮಾಡಿಲ್ಲ, ಚಾ ಸಮಯ ಕುಡ್ದಿಲ್ಲ.
ಬಂಗಾರ ಸೇರು
ಎಲ್ಲರೂ ಚಾ ಕುಡ್ದಾರ, ನಾ ಚಾ ಸಮಯ ಕುಡ್ದಿಲ್ಲ.
ಈ ಬ್ಯಾಡ ನೀವು ನಾವು ಕುಡಿಬಾರ.
ಪೂರ್ತಿಯಾಗಿ ರೆಡಿ ಆಗಿನಿ. ನಮ್ಮ ಓಂಕಾರ ಮಕ್ಕೊಂಡ ಮನ್ಯಾಗ ಇರ್ತಾರ. ನೀ ಬರಲಿಲ್ಲ ಗುಡಿ ಕಡೆ ಬರ್ತಿ?
ನಾ ನನ್ನ ಹೆಂಗ್ ತಿಳಿತ ಹಂಗ ನಂಗೆ ಗೊತ್ತಿಲ್ಲ.
ಆ ಎದ್ರ ಓಂಕಾರ ತೊಗೊಂಬರ್ಬೇಕು ನೋಡು.
ನಾ ಇಲ್ಲ ಏ ನಮ್ದು ಹೆಂಗ್ ತಿಳಿತ ಹಂಗ ಹೇಳ್ತನಲ್ಲಕ್ಕ ನಾನು
ಮತ್ ನಾ ಏನು ಹೇಳ್ತೀನಿ, ಓಮ್ ಎದ್ರ ತೊಗೊಂಬರ್ತಿ?
ನೋಡಮಂತ.
ಯಾಕಂದ್ರೆ ನಾ ಒತ್ತ ಅಡ್ಯಾಡ್ತೀನಿ ನಾನು.
ಕೈ ನೋಡಿ ನೀನು ಹಚ್ಕೊಂಡು. ಓಕೆ ಫ್ರೆಂಡ್ಸ್, ಬರ್ರಿ. ಅಲ್ಲಿ ಹೋಗಿ ಮತ್ತೆ ವಿಡಿಯೋ ಮಾಡ್ತಾರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಸಾಕು.
ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅರೆ ಏ, ಮುಚ್ಬೇಡ ಮುಚ್ಬೇಡ ಮುಚ್ಬೇಡ. ಸರಿ.
ಬರ್ರಿ, ಕೈ ಬನ್ನಿ ಅಲ್ಲಿ ಬೈ ಕರ್ಕೊಳಕ್.
ಬೂ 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 ಕುಡಿ ಬೂ ಬೂ ಸರಿ ಬೂ.
ಸರಿ ಮಾಡಿಲ್ಲ.
ಬೂ ಬೂ ಬೂ. ಆಯ್ತು ನೋಡಿ.
ನಾಳೆ.
ಶ್ರೀ ಆಂಜನೇಯ.
ಓಂಕಾರನ ಐತ್ ನೋಡು. ನಿಮ್ಮ ಅಣ್ಣ ಹೇಳ್ಬೇಡ ನೀನು.
ಶ್ರೀ.
ನಾನೇ ಒಬ್ಬನ ಬಾ ಮುಂಗಾರಿ.
ಚೋಟಿ ಬೆಳಗಿದೆ ನಾನು.
ಬಲಗೈ ಬಲಗೈ.
ಹೆಂಗಮ್ಮ?
ಓಂ.
ಓಂಕಾರನ.
ಅನ್ನು ನಮಃ ಶಿವಾಯ.
ಜೇಜೆ ಮಾಡಿದ ನೀನು.
ಸಾಕು ಸಾಕು, ಇಡುಮು ಇಡುಮು, ಮುಕ್ಕೊಯ್ತೈತಿ. ಹ್ಞೂ, ಮುಕ್ಕೊಯ್ತೈತಿ.
ಈಗ ಈಗ, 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 ಸರಿ.
ಆ ಕಡೆ ಹೋಗ್ಬಿಡ, ಆ ಕಡೆ ಹೋಗ್ಬಿಡ, ಆತು. ತಮಾಷೆ ಮಾಡ್ತಾನೆ ಈಗ.
ಇವ ಜಿಗಿತಾನೆ ಇವ ತಲೆ ಇಳಿಸಿ.
ಏ ಅಲ್ಲೋಡ ಮಣಲವ.
ಏ, ಬಿಡು ಬಿಡು, ಯಾಕ ಬಡ್ದೈತೆ?
ಬೀಳ್ತೈತ್ವೆ.
ಫುಲ್ ಸಾಮಾನ್ಯ ಹಚ್ಬೇಕು.
ಯಾಕ ಬಿದ್ನ?
ಬಿದ್ದಿ. ಬಾ ಇಲ್ಲಿ, ಬಾ ಬಾ ಇಲ್ಲಿ, ಬಾ ಬಾಯ್ ಬಾ ಇಲ್ಲಿ. ಸುಮ್ ಕುಂದ್ರಕ ಬಾ.
ನೀನು ಹಂಗ ಹೋಗ.
ತೋ.
ಬಾ ಆಯ್ತಾ. ನಿಮ್ಮ ಅಣ್ಣ ಹೆಂಗ?
ಫ್ರೆಂಡ್ಸ್, ಹಾಂ ರೀ, ಹಾಂ ಹ್ಞೂ.
ತೆಗಿತ್ ನೋಡು ಫೋಟೋ. ಏ ನಿಮ್ಮ ಅಣ್ಣ ಬಂದ.
ನಡಿಯಪ್ಪ, ಬರ್ತೀನಿ ನಾನು. ತಗೊಂಡ ಮುಂದಕ್ಕೆ ನಮ್ಮ ಸರಿ. ಮೆಲ್ಲಕ್ಕ ಬಾ, ನೋಡಲ್ಲಿ, ಮೆಲ್ಲಕ್ಕ ಬಾ ಅಂತ. ಓಹೋ, ಹೋಗ್ ಬಡಿ ಹೋಗ್, ನೀನು ಬಡಿ ಹೋಗ್.
ಇದನ್ನ ಹಾಕ್ಯಾರ, ಒಟ್ಟ ಬರ್ದ ನೋಡು.
ಹಾ ರೀ,
ಒಟ್ಟ ಬಂದಿಲ್ಲ.
ಓಂಕಾರ ಇಲ್ರಿ?
ಅಲ್ಲ.
ಹ್ಮ್ ನಾವ್ ಬಂದ್ ಹೇಳೋದಿಲ್ಲ ಒಳ್ಳೆ. ನಮ್ಮ ಅತ್ತಿ ಫೋನ್ ಹಚ್ಚು ಜಲ್ದಿ ಬರ್ತೀನಿ ಅಂತ ಹೇಳ್ಯಾರ. ಎಷ್ಟ್ ಜಲ್ದಿ ಅದ್ ರೆಡಿ ಆಗ್ಯಾರನ ನೋಡಿ, ಹೆಂಗಿದ್ದತ್ತ ನೋಡಿ ಈಗ. ಅಕ್ಕ ಅಕ್ಕ ಆಜೋ ಜಲ್ದಿ ಆಜೋ. ಹ್ಮ್ ಹ್ಮ್ ಇಬ್ರು ಸೂರರ.
ಏಯ್ ಚೋಟಿ
ಒಂದೊಂದರ ಮೂರು.
ಅವ್ ಬಿಡಲ್ಲ, ಒಂದ್ ಕೈ ಬೀಳ್ತನಂತ ಬಾಳ ಅಂಜಿಕೆ ಹೋಗ.
ಜಂಪ್ ಜಂಪ್
ಅಕ್ಕ ಏ ಅಕ್ಕ
ಅಲ್ಲಿ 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 ಮಮ್ಮಿ
ಏ ಓಂ ಹೆಸ್ರು ನಿನ್ನ ಹೆಸರೇನು? ಆ ಶ್ರೀ ಸಿದ್ದು. ನಿಮ್ ತಮ್ಮನ ಹೆಸರೇನು? ಆ ಶ್ರೀ ಅಂಬ ನೋಡಲ್ಲಿ ಎಸದೋಗ ಶ್ರೀ ಬೂಗ
ಕುಡಿಯೋ ನೀನು.
ಇಲ್ಲದಾವ ಇಲ್ಲಿಗ
ಇಲ್ಲ
ಗೋದನ್ ಕಾಯಿ ರೀ ಅವು ಕಾಯಿ ಗಟ್ಟಿದಾವ.
ಹೊಡಿದಾಗಲ್ಲ ಏನು?
ತಮ್ಮ ಹಾಂ ಹೊಡಿತಾ ಹೊಡಿತಾ
ಆ ಮಾಡು.
ತಮ್ಮ
ಇದು ಗಿಟ್ಟಗಾಗೈತೆ ಏನ್ ಕಾಯಿ? ಇಲ್ಲ.
ನೀರ್ ಇದ್ದಂಗಿಲ್ಲ ಅದ್ರಾಗ. ಅದ್ರಾಗ ನೀರ್ ಇದ್ದಿದ್ದಿಲ್ಲ, ಅದ್ರಾಗೆ ಆತ.
ನಿಂದ್ರಿ ನಿಂದ್ರಿ ಇಲ್ಲೇ ನಿಂದ್ರಿ. ಆಗ್ಲಿ ನೋಡು, ಪಪ್ಪನ್ ಕಡೆ ನೋಡಲ್ಲಿ.
ಮಾತಾಡ ಏನ್ರ.
ಹ್ಮ್ ಚಲೋ ಆಗೈತಿ ಫ್ರೆಂಡ್ಸ್. ನೋಡ್ರಿ, ಅಲ್ಲಿ ದೀ ನಮಸ್ಕಾರ ಹಾಕಲ್ಲಿ ವಿಡಿಯೋ ಅದೇನು ಮಾಡೋದಿಲ್ಲ, ಅಲ್ಲಿ ಜಾಸ್ತಿ ಫೋಟೋನು ತೆಗಿಯಲ್ಲ, ಏನು ಮಾಡಲ್ಲ. ಅದಕ್ಕಾಗಿ ಅಲ್ಲಿ ಏನು ವಿಡಿಯೋ ಮಾಡಿಲ್ಲ. ಇಲ್ಲ ಹನುಮಂತರ ಗುಡಿಗೆ ಹೋಗಿ ಬಂದು ಬಸವನ ಗುಡಿಗೆ ಬಂದೀವಿ ನೋಡ್ರಿ. ಬಂದು ಇಲ್ಲಿ ಕೂಡ ಕಾಯದೆಲ್ಲ ಒರೆಸ್ಕೊಂಡು ಈ ಸದ್ಯ ಮನೆಗೆ ಹೊಂಟ್ವಿ. ಬರ್ರಿ.
ಜಜಿ ಮಾಡು.
ಅಮ್ಮು ತಮ್ಮಂದಿ ನೋಡು. ಹ್ಮ್ ಎಂಟ್ನೂರು ಬೆಳಗಾಗುತ್ತೆ. ಕಲಾವಿರುವ ಎಡ ಸೀರಿದತ್ತೆ.
ಮುದ್ದೆ ಹೋದಾಗ
ಇಲ್ಲ ಇಲ್ಲ, ಶಾಂತ ತಗೊಂಬಂದೆ.
ಚಾಲು ಆಗ್ಯದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಮ್.
ಇವ್ರ ಗಂಡ ಇವ್ರ ಗಂಡಮ್ಮ ನೋಡ್ರಿ.
ಅದು ಕೇಳೇ ಬಿಡ್ತದ್ರಾಗ, ಕೇಳೇ ಬಿಡುತ್ತಂದೆ ಅದ್ರಾಗ.
ಕೇಳಿದ್ರೆ ಜೋರ್ ಬರ್ಲಿಲ್ಲ.
ಜೋರಾಗೈತೆ ಬಾಟರಿ ಬರ್ತದ್ರಾಗ.
ಇವ್ರ ನಮ್ಮ ಅತ್ತೆಯರ್ ಅತ್ತೆಯರ್ ನೋಡ್ರಿ. ಇವ್ರ ಗಂಡಮ್ಮ, ನಮ್ಮ ಶ್ರೀಗೆ ಮುತ್ತಜ್ಜಿ.
ಹ್ಮ್.
ಇಲ್ಲ ಇಲ್ಲೇ ನಿಂದ್ರ, ಇಲ್ಲೇ ನಿಂದ್ರ.
ಇಲ್ಲೇ ಹಿಡ್ಕೊಂಡ, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ.
ಬಾ ಬಾ, ಓದ್ಕೋತೀನಿ. ಹ್ಞೂ, ಓದ್ಕೋತೀನಿ. ಗಾ ಅಲ್ಲೇ ಅಲ್ಲೋಡ ಅಲ್ಲಿ ಮಾಮ.
ಹ್ಮ್, ಗೊತ್ತೈತಿ.
ಹಾಂ.
ಮನ್ಯಾಗ ಇದೀನಿ. ಇದ್ರಿ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಹಳೆ ಮನ್ಯಾಗ.
ಕೊಡು.
ಈ ಇನ್ನೊಂದ್ ಮನೆ ಐತಿ ಕಾಕಾರ ಮನೆ.
ಮಾಡಕತ್ತ ಅವಲಕ್ಕಿ ಮಾಡ್ತಾನ.
ಹ್ಞೂ, ಸೋಲು.
ಹ್ಮ್.
ಇಲ್ಲ.
ಯಾಕ?
ಯಪ್ಪ ಯಪ್ಪ.
ಇವಾಗ ತಮ್ಮ ನೋಡಿ ರಾಖಿ ಕಟ್ತಾರ.
ಏ ಅಪ್ಪಾಜಿ.
ಅಂಜೇನು ಯಾರು ಇವ್ರು ಅಂತಂದು.
ಕಾಲು ಒಗಿತಾನ.
ಹ್ಮ್.
ಅಕ್ಕ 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 ಅಕ್ಕ, ಎದ್ ನಿಂದ್ರ, ಎದ್ ನಿಂದ್ರ. ಆತ.
ಇದರ ಗುಂಡ ಗಂಟು ಇನ್ನಡ ಅವ್ರ ಅತ್ತ.
ಇಲ್ಲ.
ಏ ಅಪ್ಪಾಜಿಗ ಇದು ಸ್ವೀಟ್ ಬ್ಯಾಕ್ರಿ ಗಲ್ಲ ಈ ಕಡೆ ಸ್ವಲ್ಪ ತಗೊಂಡ್ ಬ್ಯಾಕ್ರಿ ಮತ್ತೆ ಬಾತ್ರೂಮ್ ತುರ್ಕಿ ಸ್ವಲ್ಪ.
ಆತು. ಆತು.
ಹ್ಮ್
ಆ, ಬೆಲ್ಲ ತಿನ್ನಿಸ್ತಾರ, ತಿನ್ನಿಸ್ತಾರ ಆಮ.
ಹ್ಮ್.
ತಿನ್ನಕ್ ಹಾಕ್ರಿ.
ಎಟ್ರ ಮಾಡಂದೇನ?
ಬೆಳಗ ಕಸ ಬೆಳಗ.
ನೀನು ಕುಂದ್ರಸು ಅಪ್ಪಾಜಿ, ಎಲ್ಲ ತಿಂದಿಲ್ಲ, ಸುಮ್ ಕುಂದ್ರ.
ಬೆಳಗ.
ತಡಿ, ಎಲ್ಲ ಎತ್ಕೋತಾಳ ತಡಿ. ಒಳಬುರ್ಕಿ.
ಹ್ಮ್ ಚಂದ ಕುಂತ ನೋಡ. ಬಾ ಬಾ.
ಬರ್ತಾ ಬರ್ತಾ.
ಕಟ್ಟಿದ್ಯಾವ ತಮ್ಮಗ್ ರಾಖಿ?
ಬರ್ತಾ.
ನೀನು ಬಿಳೆ ಪುಟ್ಟಿ ಬಿಳೆ ಪುಟ್ಟಿ ಕೊಟ್ಟು ಬಿಡು.
ಹಾಂ, ಬಿಳೆ ಪುಡಿ ತೊಗೊಂಬರ್ರಿ. ಹಾಂ, ದೊಡ್ಡ ದೊಡ್ಡದೈತೆ ನೋಡಿ.
ನಮಗೂ ಈ ವರ್ಷ ಮಳಿ ರಗಡ. ಮುಂಜಾನೆ ಬಂದೆ ಅಂದಂಗ ಆತು.
ಇದು ಏನೋ ಉದುರಾಗತ್ತೆ.
ಹಾ, ಇದು ಆರ್ದಂಗ ಉದುರಾಗತ್ತ.
ಆರ್ದಂಗ ಆರ್ದಂಗ ಆಗತ್ತೆ.
ಆರ್ದಂಗ ಉದುರಾಗೋದನ್ನ
ಇದು ಎಷ್ಟು ದಿನ ಇಡ್ಬೋದು ರೀ?
ಒಂದ್ ನಾಲ್ಕೈದು ದಿನ ನಡೀತು ನೋಡು.
ನಾಲ್ಕೈದು ದಿನ
ಹ್ಮ್.
ಹ್ಞೂ. ಅದ ಇವತ್ತು ಮಾಡಿದಲ್ಲ.
ಇಲ್ಲ, ಒಂದ್ ನಾಲ್ಕು ದಿನ.
ಹ್ಞೂ, ಆರ್ತಂದ್ರೆ ಬೇಕಾದ್ರೆ ನಾಲ್ಕು ದಿನ ನಡೀತದೆ.
ಹ್ಮ್.
ಕೊಬ್ಬರಿ ಎರಡು ಸ್ವಲ್ಪ ಹೇರ್ತ ಸಾಕಂತ.
ಅಕ್ಕ ಊರಿಗೆ ಹೊಂಟಾಳ.
ಬರೋದಿಲ್ಲ.
ಎಲ್ಲಾರು ಹೋಗಿ ಕುಂತ್ರು ಕುಂದ್ರುದಿಲ್ಲ.
ಹೌದು, ಅದೇ ಅಂದ.
ಏ, ಫೋನ್ ತಗೊಲ್ಲ ಜಲ್ದಿನ.
ಜಲ್ ನೋಡಿ ಅಪ್ಪ.
ಒಮ್ಮೆ ಇಟ್ಕೊಂಡ ನಾ ಬಾಯಾಗ ಅಲ್ಲೋಡಲ್ಲಿ.
ಏ, ಅವ ಮಾತ್ ಗೋಳೆ ಅಂತೀನಿ, ಅಲ್ಲಿ ಕಡೆ ಬೇಕು ನೋಡು.
ಅಲ್ಲಿ ಅರ್ಬಿ ತೊಂಬ ಅಪ್ಪ, ನನ್ನ ಅರ್ಬಿ ಹೌದಾ? ಅಲ್ಲ ಅಲ್ಲ.
ಬಸ್ ಐತಾರ ಮತ್ತೆ ಮುಂದಿನ ತಿಂಗಳ.
ಹ್ಮ್ ಬಜ್ಜೆ ಎದಕ್ಕರಲ್ಲ ಅತಿಶ ಬಿಸಿಲು ಬಿದ್ದದ ಮತ್ತೆ ಮ್ಯಾ ಮಳಿ ಸುರತೈತಿ ನೋಡಿ.
ಬಾ ಒಂದಿಟ್ಟು.
ಅಲ್ಲ, ಫಂಕ್ಷನ್ ಒಂದು ಫಂಕ್ಷನ್ ಮುಗಿಸೋದಾರ್ದು ಇವತ್ತುಂಟಿ
ಟಾಟಾ ಏನ್ ಮಾಡೋ, ನಾಳೆ ಪೂಜೆ ಒಂದೈತೆ.
ನೋಡ್ರಿ. ನಮ್ಮ ಅಕ್ಕ ಜವಳಕ್ಕ ಇರೋ ಹೊಳ್ಳು ಬಂದ್ ಇವತ್ತೇ ಹೊಂಟಾಳ ಮತ್ತೆ.
ಟಾಟಾ ಮಾಡು, ಟಾಟಾ ಮಾಡು.
ಅಯ್ಯಪ್ಪ ಯಪ್ಪ, ಇಸಿ ಕುಂದಿರ್ತೇನಪ್ಪ ನೀನು? ಟೀ ಏನತ್ತಿಯಲ್ಲ ಅದಕ್ಕ ಮಾಡೋಣ ಮಾಡಂಗ್ ಕಾಣ್ತಾನ ಗೊತ್ತಿಲ್ಲ.
ಹೋಗ್ತಾರ. ಏ ತಿನ್ಕಾಕ ಸಣ್ಣ ಸಣ್ಣ ಕಾಣ್ತಾನ.
ಊರ್ ಬರೈತಿ.
ಕೈಲಿ
ಇನ್ನ ಮಾಡಿಲ್ಲ.
ಇಲ್ಲ, ಅದಕ್ಕೆ ಮಾಡ್ಯಾರ.
ಬಿಸಿಲು ಬಿತ್ತು, ಬಿಸಿಲು ಬಿತ್ತ
ನಾಳೆ ಕರಿಲ ಅತ್ತಿ.
ಹೋಗಿ ಬರ್ರಿ.
ತೋರ್ಸೊಂಡೋಗ್ ರತ್ನ ಆಕಿಗೆ.
ಹ್ಞೂ, ಖುಷಿ ಮಾಡು.
ಏ ಮನೆ
ಹಾ,
ಇಲ್ಲ ಇಲ್ಲ.
ಮನೆ.
ಇಲ್ಲ, ಈ ಸದ್ ಹೊಕ್ಕಿನ, ಒಳಗೆ ಹೊಕ್ಕಿನಿ. ಹಿಂಗೈತ? ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಹನಿ ಬಂತ ಅಪ್ಪಯ್ಯ, ಅಲ್ಲ, ಹನಿ ಬರಕತ್ತಲ್ಲ.
ಬಿಸಿಲು ಬೀಳ್ತೈತಿ.
ನನ್ನ ಮಗ ಅಲ್ಲ, ಬೇರೆದೈತ್ ನೋಡು. ಅವು ಅಪ್ಪ ತಂದಾನಂತಲ್ಲ.
ಬರೀ ಅದನ್ನ ಹಾಕದನು ಹೀಗೆ.
ಹ್ಮ್ ಕಲರಕತ್ತೇನ ತೀರಾ ಇದಾಗ ಕೊಡಮ್ಮ.
ನಮ್ಮನ್ಯಾಗರ ಐತಿ, ನಾವಾರ ತಕೊಂಡ್ಬಿಡ್ತೀವಿ.
ಏನು?
ಖಾರ ನನಗೇನು ಗೊತ್ತು, ಮತ್ತೆ ಅದೈತಿ ಮತ್ತೆ ಕುಡ್ಸಿನ ಅಂತ ಅಂತಂದು.
ಹೇಳಕತ್ನಕ ಓಂಕಾರ.
ಹೌದಾ? ಏ ಆಂಟಿ, ಬೆಳ್ಳುಳ್ಳಿ ಹಾಕಿನಿ, ಏನು ಹಾಕಿ?
ಜೀರಿ ಸಾಸ್ಮೆ.
ಅವನ
ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ ಅಡ್ಡ ಹಾಕಿನಿ.
ಹ್ಞೂ, ಈಗ ಮನ್ಸು.
ಚಂದ ತಿನ್ನಾಕತ್ತೆ ಅಪ್ಪಾಜಿ. ಅಲ್ಲೇ ಅಮ್ಮು ನಿದ್ದೆ ಐತಿ, ಮುಕ್ಕೊಬಾರ್ದು ಯಾಕೆಪ್ಪ? ಚಟ್ಪಟ್ ಅನ್ನಕತ್ತವಂಟಿ.
ಹ್ಞೂ, ಕೆಂಪು.
ಶ ಇದು ಹಾಕ್ಲೆ? ಕೆಂಪಾಗ್ಯಾವ, ಹಾಕ್ಲೆ ಪುಟಾಣಿ?
ಹ್ಞೂ, ರಾತ್ರಿನ ಬಾಂಡೆ ತಿಕ್ಕಿ ಮುಕ್ಕೊಂಡ್ಬಿಡ್ಬೇಕು.
ಹ್ಞೂ ಅವ್ವ, ನಮ್ಮ ಚುಟ್ಟಿ ಬರ್ತಾವ, ಚುಟ್ಟಿ ಬಂದ್ರ.
ಬಾಂಡೆ ತಿಕ್ಕಿ ಮುಕ್ಕೊಂಡು ಹಂಗೆ ಮುಂಜಾನೆ ಕಸ ಹೊಡೆದು ಮನೆ ಒರೆಸ್ಬಿಟ್ರು ಚಪಾತಿ ಮಾಡೋದು.
ಹ್ಞೂ ಬಾಂಡೆ ತಿಕ್ಕಿ ಗ್ಯಾಸ್ ಒರೆಸಿ ಎಲ್ಲ ನಿಚ್ಚ ಹೊಳೆ ಮುಕ್ಕೋಬೇಕು ಮುಕ್ಕೊಳದು.
ಇವತ್ತು ಇದನ್ನ ಮಾಡಿಲ್ಲ, ಮತ್ತೆ ಮನೆ ತೊಳಿಬಾರ್ದು.
ಏನು? ಹ್ಞೂ, ಮನೆ ತೊಳಿಬಾರ್ದು, ದೇವ್ ನಮಸ್ಕಾರ ಹಾಕಿಂದ.
ಇವತ್ತು ತೊಳೆದಿಲ್ಲ. ಹ್ಞೂ, ತೊಳಿ ಬಾಂಡೆ ತಿಕ್ಕಿದ್ದು ಅಷ್ಟೇ, ಗ್ಯಾಸ್ ಒರೆಸ್ಬಿಡ್ಬೇಕು ಅಂದ್ರೆ ಇದಾಗ್ತೈತಿ.
ಹ್ಞೂ.
ಮಡಮಾಕ ನಾಡ್ದ.
ಏನು?
ಬಜ್ಜಿ ಬಜ್ಜಿ ಇದ್ರೆ ತಂದು.
ಅಲ್ಲಿ ಹೋಗ್ಕು ಬಸ್ ಸ್ಟ್ಯಾಂಡ್ ಕಡೆ, ಮ- ಮಾಮ ಗುಡಿ ಕಡೆ ಹೋಗ್ಕೋದು.
ಆಯ್ತಾ?
ಅಲ್ಲಿ ಚಲೋ ಮಾಡ್ತಾರ ಬಜ್ಜಿ, ಇಲ್ಲಿ ಎಲ್ಲಿ ಚಲೋ ಮಾಡಲ್ಲ.
ಎಲ್ಲಾರ ಅಲ್ಲಿ ಹೋಗ್ಯಪ್ಪ, ಒಂದು ಸ್ವಲ್ಪ ಶ್ರೀನ್ ಕರ್ಕೊಂಡು ಹೊರಗೆ, ವಾತಾವರಣ ಚೇಂಜ್ ಆಗ್ತದ.
ಶ್ರೀಂಗ್ ಕರ್ಕೊಂಡು ಹೋಗೋದು ಅಂತ ಹಾಕತ್ತಾನ ಕೈ ಇದು ಅಂತ. ಇವ್ನು ನಡ್ಕೊಂಡು ಹೋಗ್ಬಂದು ನಡ್ಕೊಂಡು ಹೋಗ್ತೀನಿ ಇನ್ನ.
ಏ ಆಂಟಿ, ಉಪ್ಪುನ ಅಲ್ಲೇ ಹಾಕೋನಿಲ್ಲ ತಳಗೇಶಿ.
ಹ್ಞೂ, ಉಪ್ಪು ತಳಗ.
ಖಾರ ಕರಿಬೇವು ಹಾಕಿದ್ ನೋಡ್ರಿ ನಮ್ಮ ಆಂಟಿ ಇದಕ್ಕೀಗ. ಇದು ಕೊತ್ತಂಬರಿ, ಕೊತ್ತಂಬರಿ.
ಇದು
ಏನು ಬೇಕು?
ಖಾರ ಚಮಚ ಏನಿಲ್ಲ, ಕಲರನ ಇಲ್ಲಿದು.
ಅಲ್ಲೇ ಐತಲ್ಲ. ಕಲರ್ ಇಲ್ಲ ನೋಡು ಅಷ್ಟು. ಅಡುಗೆ ಮಸಾಲ ಇದು.
ಹ್ಞೂ,
ಹಾಕಂಟಿ.
ಕೆಂಪು ಗಣ್ಣ ಆಗವಲ್ದದು.
ಹ್ಞೂ, ಹಾಕು ಹಾಕು, ಅದಿಟ್ಟು ಹಾಕು.
ಹ್ಞೂ, ಅದಕ್ಕೆ ಭಾಳ ಆಗಿತ್ತು ಅಯ್ಯೋ, ಮತ್ತೆ ಖಾರ ತಿನ್ನೋದು.
ಹ್ಞೂ, ಖಾರ ಇರಂಗಿಲ್ಲ ಇದು ಭಾಳ.
ಹ್ಞೂ,
ಹ್ಞೂ ಹ್ಞೂ ಹೊರಗಿನ ಭಾಳ ಖಾರ ಇರಲ್ಲ. ಉಪ್ಪು ಹಾಕ್ಬೇಕಂಟಿ.
ಹಾಕೊಂತ ಹ್ಞೂ ಅಂತ ಹಂಗೆ ಹಾಕೋದ ಮಾಡಿ ಪತ್ರಿ ಹಾಕೋದು. ನಾನು ಏನಾರ ಕುಡ್ಸ್ಯಾರನ ಅಂತ ಅದಕ್ಕೆ ಸುಮ್ಮನೆ, ಇಲ್ಲಿಕಂದ್ರೆ ನಮ್ಮನ್ಯಾಗಾರ ತರ್ತಿದ್ ನಾನು.
ಇಲ್ಲ, ನಿಂದ ಖಾರ ಮಸ್ತ್ ಐತಿ.
ಹ್ಞೂ, ಐದು ಕೆ ಜಿ ಕೊಟ್ಟಿದ್ದೀನಿ.
ಆದ್ರೆ ಖಾರ ಭಾಳ ಇಲ್ಲ ಅದು.
ಚೋಡ ಇದಕ್ಕೆ ನಡೀತೈತಿ.
ಚೋಡಾಕ.
ಮಷೇರಿ ಬಿಟ್ಟ.
ಬಂದ್ರನ ಪಜ್ಜಿ ಮುತ್ಯಾರ? ಹಾಂ, ಬಂದ್ರ.
ಯಾಕ ನೋಡಿ ನಮ್ಮ ಮಗ ತಪ್ಪ ಇವತ್ತು ಚೌಕ.
ಹ್ಞೂ,
ಹ್ಞೂ, ಇದ್ರ ಕೊಡ್ಬೇವು.
ಹುಳಿ ಕಮ್ಮಿ ಆತಾನ ಇದು, ಕಮ್ಮಿ ಆತ ಮತ್ತೆ.
ಹಾಂ, ನೋಡೋಣ ತಗೋ.
ಹ್ಞೂ,
ಮಾಡ್ತೀವಿ.
ನೀರ್ ಆ ಕಡೆ ಬಂದು ಈ ಕಡೆ ಬಂದು.
ನಮ್ಮ ಊರಾಗ ಫೇಮಸ್ ಯಾರಿಲ್ಲ.
ನಾವಾಗ ನನ್ನ ಸಣ್ಣವಿದ್ದಲ್ಲ, ಎಲ್ಲಿ ತಿನ್ನಾಕ ಅಲ್ಲಿ ಎಲ್ಲಿ ಆ ಕಡೆ ಬಸ್
ಹಂಗಾರ ವಿದ್ಯಾನಗರ ಜಾಗ ಕಟ್ಟಿಸ್ಕೊಂಡು.
ವಾಟ್ಸಪ್.
ಆ ನಮ್ ದುಳಪ್ ಮಾಮ ಹುಲ್ಗನ್ ಕಡೆ ಒಂದ್ ಹುಡುಗ ಐತಿ, ನಮ್ಮವ್ವ ಯಪ್ಪ ಯಪ್ಪ ಆ ದಾರಿಗೆ ಅನ್ನ ಕೊಟ್ರ ಯಪ್ಪ.
ಸ್ಟ್ಯಾಂಡ್ ಕಡೆ, ಬಸ್ ಸ್ಟ್ಯಾಂಡ್ ಕಡೆ ಕರ್ಕೊಂಡು ಹೋಗಿದ್ರು.
ಹ್ಮ್.
ಅಲ್ಲ,
ಅಲ್ಲಿ ಫೇಮಸ್
ಮೊನ್ನೆ ಇದು ಏನು ಬಂದೈತೇನೆ ಇಡೀ ಇದಕ್ಕೆ ಹೋಗೈತೆ.
ಮನ್ ದೊಡ್ಡ ಜಗಳ ಆಗೈತ್ ಮಾಮ. ಏನ್ ಅಂಗಡಿ ಐತಿ ಬಂದೈತಿ.
ನಿನಗೆ ಬರ್ತೈತ್ ಬಿಡಿಯಪ್ಪ, ನಿನ್ಗೆ ಬರ್ಲಾರ್ದ ಏನ್ ಮಾಡ್ತೈತಿ.
ನಮ್ಮ ನನ್ನ ಹೆಸರು ಬಂದಾನಲ್ಲ ಸೃಷ್ಟಿ ಕೇಳಾಗ ಪಜ್ಜೆ ಅಂದ್ರೆ
ಹಾಂ.
ಮತ್ತ ಆ ಕಡೆ.
ನಮ್ಮ ಅಮ್ಮ ನಮ್ಮ ಒಂದು ಆಕಿಗ ಇವಾಗ ಭಾರಿ ಒಂದತ್ತ ಹಂಗಮ್ಮ ವಿಜಯನಂದಿ ಅಮ್ಮ.
ಬಾಯ್ ತೆರ್ಕೊಂಡು ಒಟ್ಟು ಕೇಳೋದು ಒಂದ ಸಲ ನೋಡ್ಕೊಂಡು ಹ್ಞೂ ಅನ್ಬೇಕು, ಸಾಕಾಗಿ ಜಿಡ್ಡಿಗಿರ್ಬೇಕು.
ಆಕಿ ಹೂ ಹೂ ಹೂ.
ಅಯ್ಯ, ಹ್ಞೂ ಹ್ಞೂ ಅನ್ಬೇಕು ಒಟ್ಟು.
ಹ್ಞೂ ಅಂದ್ರೆ ಸಾಕಾಗಿರ್ಬೇಕು.
ಆತ್ ಬ ನಿನ್ನೆ ಅಶ ಇವರು ಪ್ರೇಮಾರು ಇದು ತಂಗಡಿಗೆ ಹೋಗ್ಯಾರಂತಪ್ಪ. ಇದು ಪ ಏನದು ಇದು ಕಬಡ್ಡಿ ಆಡಕ.
ಹ್ಞೂ.
ಈಗ ಭಾರಿ ಅಲ್ಲಿ ತಂಗಡಿಗ್ಯಾಗ ಆಡೋರು ಆಡೋರಂತ.
ಏ ಮತ್ತ ಆಡಿಲ್ಲ ನಾವು.
ಏನೋ ನೀನು ಸುಮ್ಕುಂದ್ರು, ನೀ ಆಡಿಲ್ಲ.
ನಾವು ಹೋಗಿದ್ವಿ.
ಅಲ್ಲ ಅಲ್ರಿ
ಇವರು ಸೋತ ಬಂದ್ರಂತ.
ಹೇಗೆ ಸೆಕೆಂಡ್ ಪ್ರೈಸ್ ಬಂದೆವು ಹಂಗಾರ ಸೋತ್ ಬಂದಂತಲ್ಲ.
ನಮ್ಮ ನಮ್ಮವ್ರಿ ಇವ ಎರಡು ಮಾತು ಕೇಳಲ್ಲ, ಸುಮ್ಮ ಕುಂದ್ರಕ್ಕೆ
ಉಂಡರಂಗಿ
ನಗಾಕವ್ರೆ.
ಇದೇನಂದು ಮನ್ ತೋರಿಸಿದ್ನೋ ಇದ
ಮಾಡಿ ಅರೆಸ್ಟ್ ಮಾಡತ್ತಿದ್ರು ಅವ್ನ.
ಅರೆಸ್ಟ್ ಮಾಡಾಕತ್ತಿದ್ರು.
ಯಾರು ವಿಜನ್?
ನಿಜನ ಓ ಅದ್ರಾಗ ಅದನ್ನ ಮಾಡ್ತಿದ್ರು ಅವ್ರು.
ಅಲ್ಲ ನಾನು ಎದ್ದ ಅಪ್ಪಾಜಿ ಯಾಕ ಒಂದು ವಾರ ಆತಕ್ಕ ನಾನು ಚೆನ್ನಾಗಿ ಊಟ ಮಾಡಿಲ್ಲಕ್ಕ, ಬರೇ ಭಯನ ಮಾಡ್ತಾರಕ್ಕ. ಎಲ್ಲರೂ ಬಿದ್ರಕ್ಕ ನನ್ನ ಫೋನ್ ರಿಪೇರಿ ಮಾಡ್ಸಂದ್ರ
ಈಗ ಏನಾಗೈತಿ ನಿನ್ ಫೋನು?
ಒಬ್ಬರು ರಿಪೇರಿ ಮಾಡ್ಸವಲ್ರಕ್ಕ.
ಅಂತ
ನಮ್ಮ ಊರಿಗೆ ಹೋಗೋದ ಚಲೋ ಯಾಕ ಅಂತ ನಾನು ಪೂಜೆ ನನಗೂ ಬೈದಾಳ ಇಲ್ಲ ಪೂಜೆ ಮುಂಜಾನೆ.
ಅವತ್ತ ರೊಕ್ಕ ರೊಕ್ಕ ಕೊಟ್ರ ಇಲ್ಲ, ನಾವೇ ನಮ್ಮವ್ವ ಹಾಕ್ತಾಳ, ನಮ್ಮವ್ವ ಹಾಕ್ತಾಳ.
ಹ್ಮ್. ಈಗ ಅಲ್ಲೇ
ಇಲ್ರಿ, ಅವಂದು ನಂಬರು ಫೋಟೋ ಹಾಕವ ಅಂತೇಳಿ ಮಾಡಿಸಿಲ್ಲವ ಅದನ್ನ.
ಹ್ಞೂ.
ಇವತ್ತಾದಲ್ಲ ಈಗ.
ಏನೂ ಉಳಿದಿಲ್ಲ, ಎಲ್ಲ
ಮಾಡಾಕ
ಹ್ಮ್ ಮತ್
ಸ್ವಚ್ಛ ಫೋಟೋ ಏನಿಲ್ಲ.
ಅಲ್ಲ, ಈಗ ಆಗಲೇ ಎಂಟತ್ತು ಮಂದಿ ಗಿರಾಕಿ ಕರೆದಿದ್ದ ಅದನ್ನ ಎಮ್ಮಿ ಸವಾಲ್ ಹಿಡಿತಾರಲ್ಲ ಹಂಗತೆ.
ಬರ್ತಾವಲ್ಲಿದ್ನಲ್ಲ.
ಏ ಐತ್ ಸವಾಲ್ ಐತ್ ನಮ್ಮ ಫೋನ್
ಏನು ಏನು
ಏ
ಸವಾಲ್ ಐತಿ.
ಮಾಡ್ತಾರ.
ಅಲ್ರಿ, ಐಫೋನಿಗೆ ನಮ್ಮ ಪಜ್ಜಾಗ ನಮ್ಮ ಅವ್ಗ ಬಾರಿ.
ಏ ಪಜ್ಜೆ ನೋಡು, ಅದೇನು ಫೋಟೋ ಭಾಳ.
ಯಮ್ಮ ಐಫೋನ್ ಯಮ್ಮ, ನಮ್ಮ ಮಮ್ಮಿ ಮೇಲೆ ಕೇಳ್ಬೇಕು. ಅವ ಹೆಂಗ್ ಮಾಡ್ತಾರ ಹಂಗ ಮಾಡ್ತಾರ ಅವರೊಬ್ಬರ. ಅಲ್ಲ ಮೋನಾಗ ಇವ ಬಂದಿಂದ ಹೇಳಕತ್ತಾನ. ಆಗ ನಮ್ಮ ಸರಳ ನಾದ್ನಿ ಮಗನ ಅದನ್ನ ಯಪ್ಪೋ ಐಫೋನು ಒಂದ್ ಲಕ್ಷ ರೂಪಾಯಿ ಅಮ್ಮ, ಅದನ್ನ ತಗೋಬೇಕಂತ ಮಾಡಿದ್ದೆ ಅಮ್ಮ.
ಏ ನಾನಿಲ್ಲ ನಿಮ್ಮ ಅವರಂದ
ಸೆಕೆಂಡ್ ಹ್ಯಾಂಡ್ ಅಮ್ಮ, ಈ ಫೋನ್ ಐದು ಸಾವಿರಕ್ಕೆ ಹೋಗುತ್ತಾ, ಮ್ಯಾಗ ಒಂದ್ ಸಾವಿರ ರೂಪಾಯಿ ಹಾಕಿ ಸುಮ್ಮ ಐಫೋನ್ ತಗೊಂಡ್ಬಿಡ್ತೀನಿ ಅಮ್ಮ.
ಮಾನ್ಯ ಹೇಳೋಣ, ಎಂಟು ಸಾವಿರ ಏನೋ ಒಂಬತ್ತು ಸಾವಿರಕ್ಕೆ ಹೋಗುತ್ತಾ, ನಮ್ಮ ಅವ್ನ ರೊಕ್ಕ ಮೂಡ್ತಾವೆ, ಕೊಟ್ಟು ಬರ್ತೀನಿ, ಅದು ದುಡಿದು ತೊಗೊಂತೀನಿ
ಕೊಳ್ಳ ದಾರ ಹಾಕೊಂಡ್ ಅಡ್ಡಾಡ್ಬೇಕ. ಹ್ಮ್.
ಅಲ್ರಿ ಅಕ್ಕಿ ನಮ್ಮ ಸುಮ್ ಕುಂದ್ರಕ್ಕ ಐಫೋನ್ ಅಂದ್ರೆ ಏನ್ಲು ಸರ್ ಹಿಂಗೆ ಮತ್ ಕ್ಯಾಮ್ರಾ ಹಿಂಗ್ ಬರ್ತಾವಮ್ಮ, ಬರೀ ಗಿಚ್ಚ ಬರ್ತೇವಮ್ಮ.
ಅಂತ.
ಒಬ್ರು ಮಾಡ್ತಿಯಲ್ಲ ಕಂಡಪಟ್ಟೆ.
ಅಕ್ಕಿ ಅಲ್ಲ, ಈಗ ನನಗೆ ಒಂದ್ ಲಕ್ಷ ರೂಪಾಯಿ ನಂಗೆ ಬಾ ಬೇಡ, ಒಂದ ಲಕ್ಷ ರೂಪಾಯಿ ಕೊಡ್ತಂದ ಅಕ್ಕಿ. ಯಮ್ಮ ನೀವು ಒಂದ್ ಲಕ್ಷ ತಂದು ಏನ್ ಮಾಡ್ತೀರಿ?
ತಲಿ ತಿಂದ ಹಂಗಾರ ಚೀಟ್ ಅನಿಸಿ,
ಏ ನಮ್ಗೆ ನಮ್ಮ ಬಜೆ ಇಷ್ಟ ಆಕಲ್ವ, ಹೆಂಗಾರ ಮಾಡ್ಲ ಒಟ್ಟು.
ತಲಿ ಚೀಟ್ ಅನಿಸ್ಯಾನ ಹಂಗಾರ.
ತಲೆ ಚೀಟ ನಾವು ಹೊಸ್ರು ಕುಡ್ದಾಗ ನೋಡ್ಬೇಕಂತೀವಿ ನೀವು. ಆ ಪಜ್ಜೆ ನಮ್ದ್ರಾಗ ಸಟ್ಟಕನ.
ಬ್ಯಾಸರ ಇದ್ದಾಗ ಕರ್ಕೊಂಡು ಹೋಗೋದು ಪಜ್ಜಾನ.
ಹ್ಞೂ, ಬ್ಯಾಸ್ರ ಇದ್ದಾಗ
ಸ್ವಲ್ಪ ಯಾವ್ದಾರ ಎಬ್ಬಿಸ್ಬಿಟ್ಟು ಸುಮ್ ಕುಂದ್ರೋ, ಸುಮ್ಮ ತಾನ ಚಾಲೂ ಮಾಡ್ತಾನ.
ಈಗ ಬ್ಯಾಸ್ರ ಒಂದು ಕಲ್ದು ಒಂದು ತಲೆ ಜಜ್ಕೋದು.
ಹ್ಞೂ ಅನ್ಬೇಕ್ರಿ ನೀವು ಒಟ್ಟ. ಹೆಂಗ್ ಹೆಂಗ್ ಕೇಳ್ತಾನ ಹ್ಞೂ ಅನ್ನೋದು ಅಷ್ಟ ನೀವು.
ಹ್ಞೂ ಅಂದು
ನಾ
ಸ್ವಲ್ಪ ನಾವು
ಅಂದು
ನಾ ಕೇಳಲ್ಲ.
ಎಬ್ಬಿಸ್ಬಿಡ್ಬೇಕು, ಈಗ ಹೇಳ್ಬೇಕು.
ಈಗ ಮಗ್ಲ ಕಲ್ ತೊಗೋಬೇಕು,
ನಾನು
ನಾವ ಜಜ್ಕೋಬೇಕು.
ಆಕಿ ಇವರು ಮಲ್ಲಮ್ಮರು ಎಂಟು ಮಲ್ಲಮ್ಮರದಲ್ಲ ಅವರು ಆಕಿ ಮಲ್ಲವಾಗ ಮೊಮ್ಮಗಳಿಗೆ ಐತಲ್ಲ,
ಹ್ಞೂ ಹ್ಞೂ.
ವಿಡಿಯೋ ಬಂದ್ ಮಾಡಿ.
ಹ್ಞೂನಂಟಿ ಹ್ಞೂನಂಟಿ ಅಲ್ಲ, ಇವ ಹೆಂಗೆ ಹೆಂಗೆ ಹೇಳ್ತಾನ ಆಕಿ ಒಟ್ಟು ಹ್ಞೂ ಪಜ್ಜೆ ಹ್ಞೂ ಪಜ್ಜೆ ಅನ್ಬೇಕು. ಹಂಗಂಟಿ ಹಿಂಗಂಟಿ ಹಂಗಂಟಿ ಹಂಗೆ ಒಟ್ಟು ಉಷ್ಟು ಆಕಿ ಹ್ಞೂ ಹ್ಞೂ ಅಂತ ಸಾಕ ಪಜ್ಜೆ ಹೋಗ್ಬಿಡು ನಿಮ್ಮ ಮನೆ. ಆಕಿ ಮಲ್ಲಮ್ಮ ಇದ್ಲಲ್ಲ, ಪಜ್ಜೆ ಸುಮ್ ಕುಂದ್ರಾಗಿದ್ರ ಮನ್ಯಾಗ ಬಾ, ಇಲ್ಲಿಕಂದ್ರ ನಡು ನಡು ಪಜ್ಜೆ ಅಂತಾಳ.
ಏ ಈಗ ಆಂಟಿ ಅನ್ನಂಗಿಲ್ಲ.
ಅವಾಗ ಅಂದಿರ್ತಿಲ್ಲ, ಒಂದ ನಿಮಿಷ ನೆನಪಿರುತ್ತ.
ಹ್ಞೂ. ಒಟ್ಟು ಊರ್ ಸುದ್ದಿ ಊರ್ ಸುದ್ದಿನ ಹೇಳ್ಬಿಡ್ತಾನ ಆಕಿಗೆ. ಆಕಿ ಒಟ್ಟು ಹ್ಞೂ ಸಾಕಾಗಿ ಪಜ್ಜೆ ತಲೆ ನುಗ್ಸಾಕತೈತಿ ನಡ್ಬಿಡು, ಇಲ್ಲಿಕ ನಿಮ್ಮವ್ವ ಕರಿತಾಳ ಹೋಗು, ಇಲ್ಲಿಕ ಅಂದ್ರ ನಿಮ್ಮ ಅಪ್ಪ ಬಂದಾನ ಅಂತ ಬಟ್ಟೆ ಎಬ್ಬಿಸಿ ಕಳಿಸ್ಬಿಡ್ತಾರ. ನಾ ಅದಕ್ಕೆ ಅವ್ನ ಮಾತು ಏನು ಕೇಳಲ್ಲ ನಾನು.
ಈಗ ಅಲ್ಲ, ಅವಾಗ ಹಳೆ ಮನೆ ಇದ್ದಾಗ ಅವಾಗ ಯಕ್ಕ ಕೆತ್ತೆ ಬಜಾರ್ ಇದಾರಲ್ಲಿಕ್ಕ, ಮತ್ತ ಕೆತ್ತೆ ಬಜಾರ್ ನಗು ಬರ್ತದೆ.
ಹ್ಞೂ ಹ್ಞೂ
ಕೆತ್ತೆ ಬಜಾರು ಏನು ಲೈಮನ್ರು ಅವಾಗ ಬರೀ ಅವ್ರದೇ ಹೇಳ್ತಿದ್ದ.
ಬಿದಿರ್ಕುಂದರ್ ಕೆತ್ತೆ.
ಆ ಮುಂದಿನವ್ರದು.
ಕ್ಯಾಮ್ರಾ ಚಾಲು ಮಾಡಿಲ್ಲ.
ಇದಕ್ಕೆ ಶೇಂಗಾ ಹರಿಯಕ್ಕೆ ಹೋಗವ. ಶೇಂಗಾ ಹರಿಯಕ್ಕೆ ಹೋದ ಇಂಥ ಪುಟ್ಟಿ, ಅದು ಪುಟ್ಟಿನ ಒಜ್ಜೆ ಇರ್ತಿತ್ತು.
ಹ್ಮ್
ಅಲ್ಲೆಲ್ಲರೂ ಒಟ್ಟು ಇವನ್ನ ಕರೆಯೋರು ಅವರು ಆ ತಗ ತಂಗಡಿಗೆರೆ.
ಹ್ಞೂ.
ಇವನ್ನ ಶೇಂಗಾ ಹರಿದು ಕಿತ್ತುದು ಅವ್ರು ಮಾಡವಲ್ಲ. ಈಗ ಅಲ್ಲಿ ಶೇಂಗಾ ಕಿತ್ತಕ್ಕೆ ಹೋಗೋದು, ಶೇಂಗಾ ಹರಿಯಕ್ಕೆ ಹೋಗೋದು.
ಬ್ಯಾರೆದಾರ ಪಾಸ್ ತಗೊಂಡ ಬಸ್ಸಿಗೆ ಅಡ್ಡಾಡ್ಯಾರ ಇವ್ರು.
ಹ್ಞೂ, ಅಡ್ಡಾಡ್ಯಾರ ಮತ್ತೆ ಹೋಗಿಲ್ಲ.
ಪಾಸ್ ತೆಗ್ಸೇ ಇಲ್ಲ.
ಹಾಂ,
ಕಟ್ಟಿಗೆ ಅವಾಗ ಹಂಗಷ್ಟು ಭಾಳ ಇದು ಮಾಡ್ತಿದ್ರು.
ಪಾಸ್ ಒಟ್ಟ ತೆಗ್ಸಿಲ್ಲ.
ಪಾಸ್ ತೆಗ್ಸ್ಬೇಕಲ್ಲ.
ಬೇರೆದ್ರ ಪಾಸ್ ತೊಗೊಂಡು
ಅವನ
ಈಗ ಮಾಂತು ಹೋಗಿ ಈಗ ಅಲ್ಲಿಂದ ಬಂದಿಲ್ಲ, ಪಾಸ್ ಇಸ್ಕೊಂಬ ಅಂತಾನ.
ನನ್ನ ಫೋಟೋ ಅದ್ರ ಮ್ಯಾಗ ಇಡೋದು.
ಅಯ್ಯೋ, ಹ್ಞೂ, ಇಸ್ಕೊಂಬರವ ಅಪ್ ಕೊಡ್ತಿದ್ದ ಪಾಸ್ ತೊಗೊಂಡೋಗ.
ಹೋಗಿ ಇಸ್ಕೊಂಬರೋದು. ಮೂರ್ನಾಲ್ಕು ಮಂದಿ ಸಜ್ಜು ಮಾಡಿದ್ವಿ.
ಅಲ್ಲಿ ಪಾಸ್ ಕೊಡೋರು ಇಲ್ಲಿ
ಪಾಸ್ ಮೂರ್ನಾಲ್ಕು ಮಂದಿ ಕೊಡ್ತಿದ್ರು ನಂಗೆ.
ಹ್ಮ್
ಎಲ್ಲರಿಗೂ ನಾನು ಅದ್ರ ಮ್ಯಾಗ ನನ್ನ ಫೋಟೋ ಇಷ್ಟ ಐತೆ. ಮೊದಲು ಒಮ್ಮೆ ಪಾಸ್ ತೆಗ್ಸಿದ್ದೆ. ಅದು ನಡಹಳ್ಳಿ ಸರಿಯಾಗಿ ತೆಗ್ಸಿದ್ದೆ ಅದು.
ಹ್ಮ್ ಹ್ಮ್
ಅದ ಫೋಟೋ ತೆಗ್ದು ತೆಗೆದಿಡೋದು. ಅದ್ರ ಮ್ಯಾಗ ಸೀಲ್ ಇತ್ತು ಸ್ವಲ್ಪ. ಅದ್ರ ಅದ್ರ ಮ್ಯಾಗ ಹಿಡಿದು ತೊಗೊಂಡೋಗೋದು.
ಅಲ್ಲ ಮಾಮ, ಅದ ಹೆಸರು ಕೇಳ್ಕೊಡಣ.
ಅಯ್ಯ, ಈಗಿನಷ್ಟು ಚೆಕ್ ಮಾಡೋಲ್ಲ ಅವಾಗ ಅಷ್ಟು
ಅದ ಹೆಸರು ಅನ್ನೋದು.
ಅದ ಹೆಸರು ಹೊಡೆದ ತಿಂಗಳು ಮತ್ತೆ
ಇದು ಮಾಡ್ತಿದ್ರು.
ಅವಾಗ ಅಷ್ಟು ಇದನ್ ಮಾಡ್ತಿ, ಈಗ ಬಾಳ ಚಟ್ರ
ತಿನ್ನಪ್ಪ.
ಒಬ್ಬ ಆರು ತಿಂಗಳಾಗ ನಮಗೆ ಇದು ಮಾಡಿಬಿಟ್ರು, ಸಾಲಿಂದ ತೆಗೆದ್ಬಿಟ್ರು. ಆರು ತಿಂಗಳಿಗೆ ನಾವು ತೊಗೊಂಡೋಗಿದ್ದೆ ಆರು ತಿಂಗಳು.
ಅಲ್ಲ, ಗುಂಡ್ಲಿಗೇರಿ ಬೇಪುರ ಇದು ಆಕಿ ಕಮಲವ್ವ, ಬೇಪುರ ಕಮಲವ್ವ ಗುಂಡ್ಲಿಗೇರಿ.
ಯಾರು?
ಕಂಟಿನ್ಯೂ ಆದ ಆರು ತಿಂಗಳು
ಆಕಿನ ಮಗ ಒಬ್ಬನ ಅದಾನಲ್ಲ.
ಹ್ಮ್.
ಹಾಕೊಂಡು.
ಪಗ ರೊಕ್ಕ ಹಚ್ಚಿದ್ರು, ಇವ್ನ ಕೂಡ ರೊಕ್ಕ ಎಲ್ಲ ಕೊಟ್ಟಿದ್ರು, ಎಲ್ಲ ಹಚ್ಚಿದ್ರು. ಆರು ತಿಂಗ್ಳು ಹೋದ್ಗಳೇನು ಒಲ್ಲೆ ಅಂತ ಬಿಟ್ಬಿಟ್ಟಾಳ.
ಹ್ಞೂ.
ಮತ್ತು ಈಗ ಆತದ, ಈಗ ಆತು ಪಾಸು.
ಈ ಪಾಸ್ ಬರ್ಬೇಕತ್ ಮಮ್ಮ.
ಮತ್ತೆ ಡೂಮ್ ಅಂತಿದ್ದ.
ಮತ್ತ್ ಸಾಲಿ ಪೂರ ಕಲಿಬೇಕಿತ್ತಿಲ್ಲ ಸುಮ್ಮನೆ ಅಲ್ಲಿ ಯಾರೋ ಗೋವಾಕ್ ಹೋಗಿ ನೌಕರಿ ಮಾಡಿದ್, ಇಲ್ಲೇ ಚಂದ ಸಾಲಿ ಕಲ್ತಿರ್ ಇಲ್ಲೇ
ಐ ಕಲ್ತಾನ ಈಗ.
ಮತ್ತು I T ಪೂರ್ತಿ ಪೂರ್ತಿ ಆತಲ್ಲ I T.
ನೌಕರಿ ಇತ್ತು.
ಆಯ್ತು, ನಿಡಗುಂದಿಗೆ ಹೋಗಿದ್ದ, ನಿಡಗುಂದಿಗೆ.
ನೀರೇನು ಕರ.
I T ಆಗಾನ ಇಲ್ಲೇ ಇಲ್ಲೇ ಸನ್ನಿದ್ರಾಗ ಅಪ್ಲಿಕೇಶನ್ ಹಾಕಿದ್ರೆ ಇಲ್ಲೇ ನೌಕರಿ ಇರ್ತಿತ್ತು.
ಅಲ್ಲ, ತೆಳ್ಳನ್ ರೊಟ್ಟಿ ಮಾಡ್ಬಿಡ್ರ ದಮ್ಮನ್ ಮಾಡಿ ಇದ್ರಾಗ ಊಟಕ್ಕ ಬುತ್ತಿ.
ಅಲ್ಲ, ಮುಂಜಾನೆ ಇನ್ನು ನಾಲ್ಕಕ್ಕೆ ಎದ್ದು ಬುತ್ತಿ ಆರಕ್ಕೆ ಕಳ್ಸಿದ್ರೆ.
ಹ್ಞೂ, ನಸ್ ನಸಿನಾಗ ಇರ್ತಿತ್ತು, ಆರಕ್ಕನ ಬುತ್ತಿ ಕಟ್ಬೇಕು.
ಈಗ ಮಾಂತ ಐತೆ, ಬಸ್ ಹೋಕೈತಿ ಬಸ್ ಹೋಕೈತಿ ನಮ್ಮ ಅಣ್ಣದಂತೆ ಒಮ್ಮೆ ಹೋಗಿ ಬಾಯಾಗ ಹೊಡಿಬಿಡು ಬಿದ್ದು ಮೊಣಕಾಲು ಹೊಡೆದು.
ಬುದ್ಧಿ ಹಿಡಿತಿದ್ದವ.
ಯವ್ವ ಮಾತನು
ಯವ್ವ, ಬಸ್ಸನ್ ಹಡ್ದಾಗ ಹೆಂಗ್ ಚೂಡ ಮಾಡಿದಾಗ.
ಹೋಗ್ಲಿ.
ಯವ್ವ, ಮಾತನ ಬಸ್ ಅಲ್ಲ,
ಬೈತಾರೆ ನೋಡಿದಂದ್ರ
ಅವ ಸಣ್ಣ ಇದ್ದ, ಈಗೇನು ಹೋಗ್ಲಿ ಬಿಡತ್ತಾಗ.
ವಿಡಿಯೋ ಬೈತಾರ.
ಸಾ ಇದನ್ನ ಬಸ್ಸನ್ನ ಹಡ್ದಿದ್ನ್ಯಾ
ಬ್ಯಾರೆ ಅದಾಗಿನ ಅವಾಗ ಐದನೇ ಐದನೇ ಸಾಲಿ.
ಹ್ಮ್.
ಅಡೆನ ಮಣ್ಣಿದ್ರ ಬಸ್ಸ ಚೂಡ ಮಾಡು ಅಂತಂತಂದ.
ಏ ಬಿಡ ಹುಡುಗಿಯರಿಗೆ.
ಚೂಡ ಮಾಡ ನನ್ನ ಈಗ ಚೂಡ
ಬೇ ಬಾಬಾ ಬೈತಾರ ಈ ಕಡೆ ವಿಡಿಯೋ ನೋಡ.
ಇದು ಮಾಡಕತ್ತಿ ಅಯ್ಯೋ.
ಹ್ಮ್.
ಏ ಹೇಳ್ರಿ, ಏ ಏನೈತಿ?
ಮತ್ತೆ ಯಾರು
ಚೂಡ ಚೂಡ ಮಾಡು ಬಸವ ಅಂತಂದ.
ಬೈತೈತೆ ಬಸವ.
ಯಾರು?
ಮಾತ ಅವು ವಿಡಿಯೋ ಮಾಡ್ತಾ ವಿಡಿಯೋ ಮಾಡಕತ್ತಾಳ.
ಕಟ್ ಮಾಡಿ ಕಟ್ ಮಾಡಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತಂತ ಹೇಳ್ಕೇಸಿ. ಫುಲ್ ಸಿಕ್ಕಾಪಟ್ಟೆ ನಾನಂತೂ ಟಯರ್ಡ್ ಅಂದ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೀನಿ. ಯಾಕಂದ್ರೆ ಹುಡುಗರು ಎರಡು ಕಿರಿಕಿರಿ ಮಾಡೋದೊಂದು, ನಮ್ಮ ಓಂಕಾರನೂ ಕೂಡ ಅಷ್ಟು ಕಿರಿಕಿರಿ ಮಾಡಿದ ಇವತ್ತು. ನಾಳೆ ಅಂತೂ ಇನ್ನೂ ಕಿರಿಕಿರಿ ಆಗ್ತೈತೆ ನೋಡ್ರಿ. ಅವರು ಕರೆಕ್ಟ್ ಟೈಮಿಗೆ ಊಟದಾಗ ಊಟ ಆಗಂಗಿಲ್ಲ, ಎಲ್ಲ ಭಾಳ ಗಿಂಜೆ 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 ಆದಂಗೆ ಆಗ್ತೈತಿ. ಹೈರಾಣ ಆಕ್ಕವು ಗಾಡಿ ಒಳಗೆ, ದೂರ ರಸ್ತ ಜವಳ ತೆಗೆದು ಅಲ್ಲಿ ಎಷ್ಟು ಅಳ್ತಾರೋ ಏನು ಮಾಡ್ತಾರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದು ಜವಳ ತೆಗಿಯಂಬಂದಾಗ ಟೈಮ್ ಹಿಡಿತೈತಿ. ನೋಡೋಣಂತ ಹೆಂಗಾಗುತ್ತೆ ಅಂತೇಳಿ. ಇವತ್ತಿನ ವಿಡಿಯೋ ಅಂತೂ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆದ್ರೆ ಅದನ್ನಂತ ಹೇಳ್ತೀನಿ ನಾನು ಲಾಸ್ಟಿಗೆ ಮುಕ್ಕೊಳ್ಳೋ ಟೈಮ್ದಾಗ ನಗುದು ಆಡೋದೆಲ್ಲ ಮಾಡಿದ್ವಿ, ಚೆಂದಾಗ ಖುಷಿ ಅನ್ನಿಸ್ತು. ಅದ್ರಾಗ ಭಾಳ ಜನ ಮಿಸ್ ಅದಾರ, ನಮ್ಮ ಕಡೆದವ್ರು ಯಾರೂ ಇಲ್ಲ ಜಾಸ್ತಿ. ಇನ್ನೊಬ್ಬ ಆಂಟಿನೂ ಕೂಡ ಬಂದಿಲ್ಲ. ನೋಡೋಣಂತ ಮತ್ತೆಲ್ಲರೂ ಎಂದ ಕೊಡ್ತೀವಂತ ಅಂದಂತೂ ಇನ್ನಷ್ಟು ನಿಮಗೆ ಖುಷಿ ಸಿಗೋಂಥ ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೀನಿ. ಮತ್ತು ಇವತ್ತಿನ ವಿಡಿಯೋ ವಿಡಿಯೋನ ಎಂಜಾಯ್ ಮಾಡಿರಿ. ನಾಳೆ ಜವಳದ ವಿಡಿಯೋ ಬರ್ತೈತಿ, ಅದಕ್ಕೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಮತ್ತೊಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.